ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಆಪರೇಷನ್ ಸಿಂಧೂರ್ ಯುದ್ಧ ಅಂತ ಪರಿಗಣಿಸಿದರೆ ಪಾಕ್ ಭಾರತ 5 ಯುದ್ಧದಲ್ಲಿ ಮುಖಾಮುಖಿ. ಪಾಕ್ ಒಂದಾದರೂ ಯುದ್ಧ ಗೆಲ್ತ. ಯುದ್ಧದ ನಂತರ ರಾಜಕೀಯ ಇಚ್ಛಾಶಕ್ತಿ ಕೊರತೆ, ಭಾರತ ನಷ್ಟ ಅನುಭವಿಸಿದ್ದ ಹೋದಾದರೂ ನಮ್ಮ ಯೋಧರ ವೀರೋಚಿತ ಗೆಲುವು ಸಾಧಿಸಿದ್ದರು. ಪಾಕಿಗೆ ಗೊತ್ತು, ನಾವು ಕಾಲು ಕರ್ಕೊಂಡು ಯುದ್ಧಕ್ಕಿಳಿದರೆ ಗೆಲ್ಲೋದಿಲ್ಲ ಅಂತ. ಆದರೂ ಯುದ್ಧ ಮಾಡ್ತೀವಿ ಅಂತಾರೆ. ಅಂದರೆ ಕೈಲಾಗದವ ಮೈ ಪರ್ಚ್ಕೊಂಡ ಅಂತಾರಲ್ಲ ಹಾಗೆ. ಯಾರೋ ಬೈಕ್ ಲೋನ್ಗೆ ಅಪ್ಲೈ ಮಾಡಿದ ಅಂತ ಇಟ್ಕೊಳ್ಳಿ, ಅಲ್ಲಿದ್ದ ಕಾರ್ ನೋಡಿ ಬೆಲೆ ಎಷ್ಟು ಕೇಳ್ತಾರಲ್ಲ ಹಾಗಾಯಿತು ಪಾಕ್ ಕತೆ. ಪಾಕ್ ರಕ್ಷಣಾ ಸಚಿವ ಖವಾಜನೋ ಖೋಜನೋ ಭಾರತ ವಿರುದ್ಧ ಪಾಕ್ ಯುದ್ಧ ಮಾಡುತ್ತೆ ಅಂತಿದ್ದಾನೆ. ಅದು ಯಾವ ಕಾನ್ಫಿಡೆನ್ಸ್ ಮೇಲೆ ಭಿಕ್ಷುಕ ಪಾಕ್ ರಕ್ಷಣಾ ಸಚಿವ ಹೇಳಿದ್ನೋ ಅಲ್ಲನಿಗೆ ಗೊತ್ತು. ಆಪರೇಷನ್ ಸಿಂಧೂರ್ ಕೊಟ್ಟ ಏಟಿಗೆ ಪಾಕ್ ಸುಧಾರಿಸಿಕೊಳ್ಳೋದಕ್ಕೆ ದಶಕಗಳೇ ಬೇಕು. ಸಿಂಧೂರ ಬಿಟ್ಟಾಕಿ ಭಾರತ ವಿರುದ್ಧ ಪಾಕ್ ಯುದ್ಧಕ್ಕಿಳಿದಾಗಲೆಲ್ಲ ಮೊಂಡಿಯೂರಿದೆ. ಹಾಗಿದ್ದರೂ ಯುದ್ಧ ಅಂತ ನನ್ನ ರಕ್ಷಣಾ ಸಚಿವ ಯಾವ ಕಡೆಯಿಂದ ನಗಬೇಕೋ ಗೊತ್ತಾಗಲ್ಲ ಕಣ್ರಿ. ನರಿ ಉಳಿಟ್ರೆ ಅದಕ್ಕೆ ಯಾರಾದರೂ ಸಿಂಹಗರ್ಜನೆ ಅಂತಾರ. ಭಾರತದಂಥ ಮಹಾಸೇನೆ ಎದುರು ಯುದ್ಧ ಮಾಡೋದು ಒಂದೇ, ಕೈಲಾಗದಿದ್ದವನು ಮೈ ಪರಚಿಕೊಳ್ಳೋದು ಒಂದೇ. ಇನ್ನೂ ಅರ್ಥ ಆಗೋ ಹಾಗೆ ಹೇಳಬೇಕು ಅಂದರೆ, ಅದೇ ಏಷ್ಯಾ ಕಪ್ ಫೈನಲ್ ಪಂದ್ಯದಲ್ಲಿ ಭಾರತ ಗೆಲ್ತು, ಅದು ವಿಶ್ವಕ್ಕೆ ಗೊತ್ತಾಗಿದೆ. ಆದರೆ ಪಾಕ್ ಸಚಿವ ಟ್ರೋಫಿ ಭಾರತಕ್ಕೆ ಕೊಟ್ಟು ಫೋಟೋ ಶೂಟಿಂಗ್ ಮಾಡಬೇಕು ಅಂತ ಕಾಯ್ತಿದ್ದ. ಆದರೆ ಭಾರತ ತಂಡದ ನಾಯಕ ಸಚಿವರಿಂದ ಟ್ರೋಫಿ ಪಡೆಯೋದಕ್ಕೊಪ್ಪಲಿಲ್ಲ. ಕೊನೆಗೆ ಸಚಿವ ಟ್ರೋಫಿ ಹಿಡ್ಕೊಂಡು ಪರಾರಿ. ಇದು ಕೈಲಾಗದವರು ಮೈ ಪರ್ಚ್ಕೊಂಡ ಅನ್ನೋದಕ್ಕೆ ಸ್ಪಷ್ಟ ನಿದರ್ಶನ. ಹಾಗಾದರೆ ರಕ್ಷಣಾ ಸಚಿವ ಹೇಳಿದ್ದೇನು? ಹೇಳಿಕೆ ಹಿಂದಿನ ರೀಸನ್ ಏನು? ಪಾಕ್ ಯುದ್ಧದ ದುಸ್ಸಾಹಸಕ್ಕೆ ಇಳಿಯುವ ಮನಸ್ಸು ಮಾಡುತ್ತಾ ಟ್ರಂಪ್ 20 ಅಂಶದ ಗಾಜಾ ಒಪ್ಪಂದಕ್ಕೆ ಸಹಿ, ಮುಸ್ಲಿಂ ರಾಷ್ಟ್ರಗಳ ಕೆಂಗಣ್ಣಿಗೆ ಗುರಿಯಾದ ಪಾಕು ವಿಶ್ವಮಟ್ಟದಲ್ಲಿ ಗಮನ ಸೆಳೆಯುವುದಕ್ಕೆ, ಡೈವರ್ಟ್ ಮಾಡೋದಕ್ಕೆ ಹೀಗೆ ಹೇಳ್ತಾ. ಏನು ಕತೆ ನೋಡ್ಕೊಂಡು ಬರೋಣ ಬನ್ನಿ. ಬಲೂಚ್ ರೆವಲ್ಯೂಷನ್ ಆರ್ಮಿ ದಾಳಿ, ಹೈಜಾಕು, ಸೈನಿಕ ಯೂನಿಫಾರ್ಮ್ ಕಂಡೆ ಗುಂಡಿಟ್ಟು ಉಡಾಯಿಸ್ತಿದ್ದಾರೆ. ಇನ್ನು ಖೈಬರ್ ಪಖ್ತೂನ್ಖಾ ಉಗ್ರರ ಪಾಕಿಗೆ ನರಕ ತೋರಿಸಿದರೆ POK ಪ್ರತಿಭಟನೆ ನಿಲ್ತಾ ಇಲ್ಲ. ತನ್ನ ಮನೆ ಮಹಡಿ ಹತ್ತಲಾರದ ಹೆಳವ ಮಹಮ್ಮೇರು ಪರ್ವತ ಹತ್ತಿನ ಅಂದಂತೆ ಕನಸು ಕಾಣಬೇಕು, ಆದರೆ ಅದು ತಿರುಕನ ಕನಸಾಗಬಾರ್ದಲ್ವಾ?
ಪಾಕಿಸ್ತಾನ ರಕ್ಷಣಾ ಸಚಿವ ಆಸಿಫ್ ಖಾನ್ ಅಲ್ಲಿಂದ ಧೈರ್ಯ ಬಂತೋ ಗೊತ್ತಿಲ್ಲ, ಅದೇನು ಪೌರುಷ ರೋಷಾವೇಶ, ಭಾರತ ಪಾಕ್ ಯುದ್ಧ ವಿಮಾನಗಳ ನೆರಳಲ್ಲಿ ಕಂಪಿಸುತ್ತೆ, ನಮ್ಮ ದೇಶ ಶಸ್ತ್ರಾಸ್ತ್ರಗಳು ಭಾರತದ ನೆಲದಲ್ಲಿ ಪ್ರತಿನಿಧಿಸುತ್ತೆ, ಈ ಬಾರಿ ನಾವು ಮಾತಾಡಲ್ಲ, ಜ್ವಾಲೆಯಿಂದ ಉತ್ತರ ಕೊಡ್ತಾರಂತೆ. ಅಯ್ಯ ಅಸೀಮ, ಪಾಕಲ್ಲಿ ಹಗಲು ಅನ್ನೋದಿಲ್ಲ, ರಾತ್ರಿ ಅನ್ನೋದಿಲ್ಲ, ಅಮಾಯಕ ಬರ್ತಾರೆ, ಗುಂಡು ನುಗ್ಗಿಸಿ ಹೋದರು, ಯಾರು ಅನ್ನೋದು ಪತ್ತೆ ಮಾಡೋದಕ್ಕಾಗಲಿಲ್ಲ. ದಿನ ದೀಪಾವಳಿ ಬೆಂಕಿ ಆಟ. ಮೊದಲು ಅವರ ಕತೆ ಏನು? ಇದುವರೆಗೆ ಭಾರತದ ವಿರುದ್ಧ 4 ಯುದ್ಧ ಮಾಡಿದ್ರಲ್ಲ, ಒಂದಾದರೂ ಗೆದ್ದಿದ್ದೀರಾ? ಯುದ್ಧ ಗೆಲ್ಲದಿದ್ದರೂ ಬಾಯ್ಪಟಾಕಿಯಲ್ಲೇ ಗೆಲ್ತೀರ. ಆಪರೇಷನ್ ಸಿಂಧೂರಲ್ಲಿ ನಾವೇ ಗೆದ್ದಿದ್ದು ಅಂದ್ರಿ, ಅದು ಹಾಳಾಗಿ ಹೋಗಲಿ. ಏಷ್ಯಾ ಕಪ್ ಗೆದ್ದಿದ್ದು ಯಾರು ಎನ್ನೋದು ವಿಶ್ವಕ್ಕೆ ಗೊತ್ತಿದ್ದರು, ಗೆದ್ದಿದ್ದು ಪಾಕ್ ಅಂದ್ರಿ. ಅದನ್ನು ನಂಬುವ ಪಾಕಿಗಳು ಅದೆಷ್ಟು ದಡ್ಡರಿರಬೇಕು. ಪಾಕ್ ಇದುವರೆಗೆ ನಮ್ಮ ಹತ್ರ ಪರಮಾಣು ಬಾಂಬ್ ಇದೆ, ಅದೇ ಬುಟ್ಟಿಯೊಳಗೆ ಹಾವಿದೆ ಬಿಡ್ತೀನಿ ಅಂತ ಹೆದರ್ತಾನಲ್ಲ ಡೊಂಬರಾಟದವನು. ಆದರೆ ಬುಟ್ಟಿ ಓಪನ್ ಮಾಡೋಲ್ಲ, ಬುಟ್ಟಿ ಒಳಗೆ ಹಾವಿದ್ರೆ ತಾನೇ. ನಿಮ್ಮ ಅಣುಬಾಂಬು ಹಾಗೆ ಆಪರೇಷನ್ ಸಿಂಧೂರು ನಿಮ್ಮ ಕಿರಾನ ಹಿಲ್ಸ್ ಬೆಟ್ಟಕ್ಕೆ ಬಾಂಬ್ ನುಗ್ಗಿಸಿತಲ್ಲ ಭಾರತ. ಆಮೇಲಲ್ವ ಸೌದಿ ಕಾಲು ಹಿಡ್ಕೊಂಡು ಪ್ಲೀಸ್ ಯುದ್ಧ ನಿಲ್ಲಿಸಿ ಅಂದಿದ್ದು. ಇನ್ನು ಪಾಕ್ ಬಳಿ ಪರಮಾಣು ಬಾಂಬ್ ಇದೆಯಾ? ಇದ್ದರೂ ಅದರ ಕೀ ಅಮೆರಿಕ ಅಧ್ಯಕ್ಷರ ಕಿಸೆಯಲ್ಲಿದೆಯಾ? ಪಾಕ್ ಸೀಕ್ರೆಟ್ ರಕ್ಷಣಾ ಸಚಿವರೇ ಗೊತ್ತು. ಬಂಡು ಬೀಳಬೇಕು, ಆದರೆ ಇಷ್ಟು ಕೆಳಮಟ್ಟಕ್ಕ ಬರೀ ಬಾಯಿ ಪಟಾಕಿ ಆಗೋಯ್ತು ಪಾಕಿಸ್ತಾನದ್ದು. ಪ್ರಥಮ ಚುಂಬನೆ ದಂತಭಗ್ನಂ ಪಾಕಿಗೆ ಆಗಿದ್ದದೇ. ಮೊದಲ ಯುದ್ಧದಲ್ಲಿ ಪಾಕ್ ಸೋತು ಸುಣ್ಣವಾಯಿತು. ಆಗಿನ್ನು ದೇಶಕ್ಕೆ ಸ್ವತಂತ್ರ ಸಿಕ್ಕ ಸಂಭ್ರಮ. ಕಾಶ್ಮೀರ ಬುಟ್ಟಿಗೆ ಹಾಕಿಕೊಳ್ಬೇಕು ಅಂತ ಪಾಕು ಯುದ್ಧಕ್ಕಿಳಿತು. 1947-48 ಪ್ರಥಮ ಕಾಶ್ಮೀರ ಯುದ್ಧ. ಪಾಕಿಸ್ತಾನ ಕಾಶ್ಮೀರ ಕಬಳಿಸಲು ಪ್ರಾರಂಭಿಸಿದ ದಾಳಿ. ಅಂತಿಮ UN ಮಧ್ಯಸ್ಥಿಕೆ. ಕಾಶ್ಮೀರದ ಒಂದು ಭಾಗ ಪಾಕ್ ಆಕ್ರಮಣದಲ್ಲಿ ಉಳಿದು ಹೋಯಿತು. 1965 ಎರಡನೇ ಯುದ್ಧ, ಆಪರೇಷನ್ ಗಿಬ್ರಾಲ್ಟರ್. ಪಾಕ್ ಯೋಜನೆ ವಿಫಲ. ಭಾರತೀಯ ಸೇನೆ ಲಾಹೋರ್ ನುಗ್ಗಿ ಹೊಡೆಯಿತು. ಯುದ್ಧ ತಾಂತ್ರಿಕವಾಗಿ ಡ್ರಾ, ಆದರೆ ಪಾಕ್ ನಷ್ಟ ಭಾರಿ. 1971 ತೃತೀಯ ಯುದ್ಧ ಬಾಂಗ್ಲಾದೇಶ್ ಬಿಡುಗಡೆಗಾಗಿ ನಡೆಯಿತು. ಪಾಕಿಗೆ ಅತ್ಯಂತ ಹೀನಾಯಿಕ ಸೋಲು. ಆ ಯುದ್ಧದಲ್ಲಿ 93,000 ಪಾಕ್ ಸೈನಿಕರು ಮಂಡಿ ಊರಿ ಶರಣಾದರು. ಬಾಂಗ್ಲಾದೇಶನೂ ಉದಯ ಆಯಿತು. 1999 ಕಾರ್ಗಿಲ್ ಯುದ್ಧ. ಪಾಕ್ ಗುಪ್ತ ದಾಳಿ ಪ್ರಯತ್ನ ವಿಫಲ. ಭಾರತೀಯ ಸೇನೆ ಹಿಮಾಲಯ ಎತ್ತರದಲ್ಲಿ ಪಾಕನ್ನು ಹಿಂದಕ್ಕೆ ತಳ್ಳಿತು. ಆಪರೇಷನ್ ಸಿಂಧೂರ್ ಮುಗ್ದಿಲ್ಲ ಅಂತ ಭಾರತ ಹೇಳಿದರೆ ಪಾಕ್ ಗುಂಡು ಹಾರಿಸಿದರೆ ಯುದ್ಧ ಶುರು ಎನ್ನುವ ವಿಮಾನ ನುಗ್ಕೊಂಡು ಭಾರತಕ್ಕೆ ಬರೋದ ಚಾನ್ಸೇ ಇಲ್ಲ. ಪಾಕ್ ರಕ್ಷಣಾ ಸಚಿವರ ಹೇಳಿಕೆ ಹಿಂದೆ ಮೀಸೆ ಉಳಿಸಿಕೊಳ್ಳುವ ತಂತ್ರ ಇದೆ. ಇತ್ತೀಚೆಗೆ ಸಚಿವ ರಾಜನಾಥ್ ಸಿಂಗ್ ಭಾರತ ಕೆಣಕಿದರೆ, ಕುಕೃತ್ಯಕ್ಕೆ ಯತ್ನಿಸಿದರೆ ಪಾಕ್ ಚಿತ್ರ ಬದಲಿಸುತ್ತೇವೆ, ಲಾಹೋರಿಗೂ ನುಗ್ಗುತ್ತೇವೆ ಎಂದಿದ್ದು ವಿಶ್ವಮಟ್ಟದಲ್ಲಿ ಪಾಕ್ ಮಾನ ಹರಾಜಾಕಿತ್ತು. ಅದರ ಬೆನ್ನಿಗೆ ಪಾಕ್ಗೆ ತುಪ್ಪ ಸುರಿದಂತೆ ಭಾರತೀಯ ಸೇನೆ ಮುಖ್ಯಸ್ಥರು ಪಾಕಿಸ್ತಾನ ದೇಶ ಅಳಿಸಿ ಹಾಕುತ್ತೇವೆ ಎಂದು ಎಚ್ಚರಿಕೆ ನೀಡಿದೆ. ಭಾರತದ ಎಚ್ಚರಿಕೆಗೆ ಬೆಚ್ಚಿದ ಪಾಕಿಸ್ತಾನ ಇದೀಗ ನಮ್ಮದು ಒಂದಿರಲಿ ಅಂತ ಹೇಳಿಕೆ ನೀಡ್ತಾ. ಪಾಕಿಸ್ತಾನ ರಕ್ಷಣಾ ಸಚಿವ ಖೋಜಾನೋ ಖವಾಜಾನೋ ಭಾರತಕ್ಕೆ ಎಚ್ಚರಿಕೆ ನೀಡಿದ್ದಾನೆ. ಭಾರತ ಪತನಗೊಂಡು ಯುದ್ಧ ವಿಮಾನಗಳ ಅಡಿಯಲ್ಲಿ ಹೂತು ಹೋಗಲಿದೆ ಎಂದಿದ್ದಾನೆ. ಇದರ ಹಿಂದೆ ಅಮೆರಿಕದ ಕುತಂತ್ರ ಏನಾದರೂ ಇದೆಯಾ? ಈಗ ಪಾಕಿಗೆ ಸಿಕ್ಕಿದೆ ಹೊಸ ಆಯುಧ. ಹಿಂದೆ ಪರಮಾಣು ಅಂತಿದ್ದ ಪಾಕಿಗೆ ಅಲ್ಲಾಹು ನೆನಪಾಗಿದ್ದಾನೆ. ಈಗ ಅಲ್ಲಾಹ ವೆಪನ್ ಹಿಡ್ಕೊಂಡು ಮುಂದೆ ಬರ್ತಾ ಇದೆ. ಪಾಕಿಸ್ತಾನ ಅಲ್ಲಾಹ್ ಸೃಷ್ಟಿಸಿದ ದೇಶ. ನಮ್ಮ ಸೈನಿಕರಿಗೆ ಅಲ್ಲಾಹನೇ ಪ್ರೇರಣೆ ಹಾಗೂ ಶಕ್ತಿ. ನಮ್ಮ ಶಕ್ತಿ ತೋರಿಸಿದರೆ ಭಾರತದ ಯುದ್ಧ ವಿಮಾನಗಳು ಪತನಗೊಳ್ಳುತ್ತದೆ. ಯುದ್ಧ ಆರಂಭಿಸಿದರೆ ಭಾರತದ ಯುದ್ಧ ವಿಮಾನ ಆಕಾಶ ನೋಡೋದಿಲ್ಲ. ಸಚಿವರು ಇದೊಂದು ಮಾತು ಸರಿಯಾಗಿ ಹೇಳಿದ್ದಾರೆ. ಇವಾಗ ಭಾರತೀಯ ಯುದ್ಧ ವಿಮಾನಗಳು ಆಕಾಶ ನೋಡ್ತಾ ಕೂತ್ಕೊಂಡ್ರೆ ಯುದ್ಧ ಆಗತ್ತಾ? ಆ ಯುದ್ಧ ವಿಮಾನಗಳು ನೋಡೋದು ಪಾಕಿಸ್ತಾನದ ಕಡೆಗೇನೆ. ಹಾಗಾಗಿ ಸಚಿವರ ಮಾತು ಇದೊಂದು ಸತ್ಯ ಇರಬಹುದೇನೋ. ಇದು ಈ ಸಚಿವರ ಡೈಲಾಗ್ಸ್ ಇದೆಯಲ್ಲ, ಯಾವುದೋ ಸಿನಿಮಾದ ಸ್ಕ್ರಿಪ್ಟ್ ಇದ್ದಂಗಿದೆಯಲ್ವಾ? ಆದರೆ ಆಪರೇಷನ್ ಸಿಂಧೂರ್ ಸಮಯ ಸ್ನಾನ ಮಾಡಿ ಅತ್ತರ್ ಹಾಕ್ಕೊಂಡು ನವಾಜ್ ಮಾಡಿ ಯುದ್ಧಕ್ಕೆ ಹೊರಡಬೇಕು ಎನ್ನುವಷ್ಟರಲ್ಲಿ ಭಾರತ ದಾಳಿ ಮಾಡಿಬಿಡ್ತು ಅಂತ ಬಡಬಡಿಸಿದ ಪಾಕಿಗೆ ನೆರವಿಗೂ ದೇವರು ಬರಲಿಲ್ಲ ಎನ್ನೋ ಅರ್ಥ ಕೊಡಲ್ವಾ? ವಿಶ್ವಾಸ ಸ್ವಾಭಿಮಾನ ಪದದ ಅರ್ಥವೇ ಗೊತ್ತಿಲ್ಲದ ಪಾಕ್ ಭಾರತದ ವಿಶ್ವಾಸಾರ್ಹತೆ ಕಳೆದುಕೊಂಡಿದೆ ಎನ್ನುತ್ತೆ. ವಿಶ್ವದ ಇತರ ರಾಷ್ಟ್ರಗಳು ಪಾಕಿಸ್ತಾನ ಜೊತೆಗೆ ನಿಂತಿದೆಯಂತೆ. ಅಮೆರಿಕ ಸಂಪೂರ್ಣ ಬೆಂಬಲ ಕೊಡ್ತಾ ಇದೆಯಂತೆ. ಭಾರತದ ಅಸಲಿಯತ್ತು ಬಹಿರಂಗವಾಗಿದೆಯಂತೆ. ಹೀಗಾಗಿ ಭಾರತದ ರಾಜಕೀಯ ನಾಯಕರು, ಮಿಲಿಟರಿ ಮುಖ್ಯಸ್ಥರು ಇಲ್ಲ ಸಲ್ಲದ ಹೇಳಿಕೆ ನೀಡ್ತಿದ್ದಾರೆ ಅನ್ನೋದು ಸಚಿವನ ಆರೋಪ. ಜನರ ಆಕ್ರೋಶ ಗಮನ ಬೇರೆಡೆಗೆ ಸೆಳೆಯಲು ಈ ಸಚಿವರು ಹೀಗೆ ಹೇಳಿಕೆ ಕೊಡ್ತಿದ್ದಾರೆ. ಪಾಕಿಸ್ತಾನ ಸೇನೆ ಭಾರತದ ರಫೇಲ್ ಸೇರಿದಂತೆ ಯುದ್ಧ ವಿಮಾನ ಹೊಡೆದುರುಳಿಸಿತಂತೆ. ಮುಂದೆ ತೀವ್ರ ಕಾರ್ಯಾಚರಣೆ ನಡೆಸಿದರೆ ಭಾರತ ತನ್ನದೇ ಯುದ್ಧ ವಿಮಾನಗಳ ಅವಶೇಷಗಳ ಅಡಿಯಲ್ಲಿ ನಾಶವಾಗಲಿದೆ ಅಂತಿದ್ದಾನೆ. ಗೆಳೆಯರೇ, ಖವಾಜ ಮಾತು ಉತ್ತರ ಕುಮಾರನ ಪೌರುಷ ಅಂತ ಅನಿಸೋದಿಲ್ವಾ?
ಪಾಕಿಸ್ತಾನದಲ್ಲಿ ನಿತ್ಯ ಜನರ ದಂಗೆ, ಹೋರಾಟ, ಬಾಂಬ್ ದಾಳಿ. ಬಲೂಚಿಸ್ತಾನ ಸೇರಿದಂತೆ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿ ಪ್ರತಿಭಟನೆಗಾರರು ಪಾಕ್ ಪೊಲೀಸರ ಅಟ್ಟಾಡಿಸಿ ಬಡಿತಿದ್ದಾರೆ. ಬಲೂಚಿ ಹೋರಾಟಗಾರರ ಅಬ್ಬರಕ್ಕೆ ಪಾಕ್ ಸೈನಿಕರು ಯೂನಿಫಾರ್ಮ್ ಹಾಕೋಕ್ಕೂ ಹೆದರ್ತಿದ್ದಾರೆ. ತೆಹರಿಕೆ ಇ ತಾಲಿಬಾನ್ ದಾಳಿ ತಡೆಯಲಾಗದೆ ಪಾಕ್ ಭಾರತ ಯುದ್ಧ ವಿಮಾನದ ಅಡಿ ಹೂತು ಹಾಕುತ್ತೆ ಅನ್ನುತ್ತಿದೆ. ಅದೇ ಚಂದಮಾಮನ ಕಥೆನೇನ್ರಿ? ದಂಗೆ, ಪಾಕಿಸ್ತಾನ ಸರ್ಕಾರ ಪತನ, ಹೀಗೆ ಸಂಕಷ್ಟದಲ್ಲಿರುವ ಪಾಕ್ ಜನರ ಗಮನ ಸೆಳೆಯಬೇಕು, ಅವರಿಗೊಂದು ಖುಷಿಯಾಗಬೇಕು ಅಂತ ಭಾರತದ ವಿರುದ್ಧ ಪಾಕ್ ಹೇಳಿಕೆ ಹರಿಬಿಡ್ತಾ ಭಾರತದ ಹೆಸರು ಅಸ್ತ್ರವಾಗಿ ಉಪಯೋಗಿಸ್ಕೊಳ್ತಾ ಇದೆಯಾ? ಪಾಕಿಸ್ತಾನ ಪರಿಸ್ಥಿತಿ ಯಾರು ಬಿಡಿಸಿ ಹೇಳಬೇಕಾಗಿಲ್ಲ. ದಂಗೆ, ಪ್ರತಿಭಟನೆಗಳು ಎಲ್ಲೆಡೆ ರಾರಾಜಿಸ್ತಾ ಇದೆ. ಇದೀಗ ಭಾರತದ ವಿರುದ್ಧ ದಾಳಿ, ಯುದ್ಧ, ವಿಮಾನ ಪತನ ಸೇರಿದಂತೆ ಹಲವು ಸುಳ್ಳು ವಿಚಾರ ಹೇಳಿ ಜನರ ದಿಕ್ಕು ತಪ್ಪಿಸುವ ಪ್ರಯತ್ನ ಮಾಡ್ತಿದೆಯಾ? ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಂಡ್ರೆ ಸಹಸ್ರ ವರ್ಷ ಆಯುಸ್ಸಂತೆ. ಭಾರತ ಪಾಕಿಗೆ ಕೊಟ್ಟ ಖಡಕ್ ಎಚ್ಚರಿಕೆ ಅಂದರೆ ಭಾರತೀಯ ಸೇನಾ ಮುಖ್ಯಸ್ಥ ಉಪೇಂದ್ರ ದ್ವಿವೇದಿ, ಪಾಕಿಸ್ತಾನ ನೆಟ್ಟಗಿದ್ರೆ ಸರಿ, ಇಲ್ಲದೇ ಇದ್ದರೆ ಪಾಕಿಸ್ತಾನ ನಕ್ಷೆಯೇ ಇರೋಲ್ಲ, ಬಾಲ ಬಿಚ್ಚಿದ್ರೆ ನುಗ್ಗಿ ಹೊಡಿತೀವಿ ಅಂದರೆ ಆಪರೇಷನ್ ಸಿಂಧೂರ್ ತಾಳ್ಮೆಯಿಂದ ಸಂಯಮದಿಂದ ಕಾರ್ಯಾಚರಣೆ ಮಾಡಿದ್ದೇವೆ. ಆದರೆ ಆಪರೇಷನ್ ಸಿಂಧೂರ್ 2.0 ಎಷ್ಟು ತಾಳ್ಮೆಯಿಂದ ಕೂಡಿರೋದಿಲ್ಲ, ಧ್ವಂಸ ಮಾಡಿಬಿಡ್ತೇವೆ ಎಂದಿದ್ದಾರೆ. ಇತ್ತ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಕೂಡ ಎಚ್ಚರಿಕೆ ನೀಡಿದ್ದು, ಭಾರತ ತನ್ನ ದೇಶ ಜನರಿಗೆ ರಕ್ಷಣೆ ಯಾವುದೇ ಗಡಿ ನುಗ್ಗಿ ಬೇಕಾದರೂ ಹೊಡೆಯುತ್ತೆ, ಪಾಕಿಸ್ತಾನ ಗಡಿಯೊಳಗೆ ನುಗ್ಗಿ ಹೊಡೆದಿದ್ದೇವೆ ಎಂದಿದ್ದಾರೆ. ಭಾರತ ಇಷ್ಟೆಲ್ಲ ಎಚ್ಚರಿಕೆ ನೀಡಿದ ನಂತರ ಪಾಕ್ ಏನಾದರೂ ಹೇಳದೆ ಹೋದರೆ ಹೇಗೆ? ಹಾಗಾಗಿ ವಿಮಾನದಡಿಯಲ್ಲಿ ಹೂತು ಹಾಕ್ತೀವಿ ಎನ್ನು ಜೋಕ್ ಕಟ್ ಮಾಡಿದ್ದಾರೆ ಕಣ್ರಿ. ಗೆಳೆಯರೇ, ಪಾಕ್ ಭಾರತದ ವಿರುದ್ಧ ಅಕ್ರಮ ಕಳೆಯುವ ದುಸ್ಸಾಹಸ ಕೈ ಹಾಕುತ್ತಾ? ಪಾಕ್ ಆಕ್ರಮಣ ನಡೆಸಿದರೆ ಭಾರತ ಪ್ರತ್ಯುತ್ತರ ಹೇಗಿರಬೇಕು? ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus YouTube channel subscribe ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರೆಯಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.